Friends, ಎಲ್ರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ನಮಸ್ ನೋಡ್ರಿ, ನನ್ನ ಇಮಿಡಿಯೇಟ್ ಮಾಡ್ತಾನೆ ಅರ್ವಿನ.
ನಮಸ್ಕಾರ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ.
ಹಾಯ್ friends, ಎಲ್ಲರಿಗೂ ನಮಸ್ಕಾರ.
Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ ಅರವಿಂದ್ ಜೋಡಿ. ಸೊ ಅರವಿಂದ್ ನಮ್ದು ಇವತ್ತು ಸ್ಕೂಲ್ ಹಾಲಿಡೇ ಕೊಟ್ಟೈತೆ ನೋಡ್ರಿ. ಮೊನ್ನೆಲ್ಲ ವ್ಲಾಗ್ನಾಗ ಹೇಳಿದ್ನಲ್ಲ ಒಂದು ವ್ಲಾಗ್ನಾಗ.
ನಾಲ್ಯೂ ಐತಿ, ನಾಲ್ಯೂ ಐತಿ ಸುದ್ದಿ.
ಮತ್ತೆ ಮಳೆ ಸ್ಟಾರ್ಟ್ ಆಗಿಬಿಟ್ಟೈತಿ ಈಗ. ಅರವಿಂದ್ ಸ್ಕೂಲಲ್ಲಿ ಮತ್ತೆ ರಜಾ ಕೊಡುತ್ತೋ ಏನೋ ಅಂತೇಳಿ ರಜಾ ಕೊಟ್ಟ ಬಿಟ್ಟೈತೆ ನೋಡ್ರಿ. ನಿನ್ನೆ ಸ್ಕೂಲ್ಗೆ ಹೋದ, ಒಂದು ಸ್ಕೂಲ್ಗೆ ಹೋಗಿಂದನ ಹಾಲಿಡೇ ಅಂಥೇಳಿ ಮೆಸೇಜ್ ಬಂತು. ಹತ್ತು ಗಂಟೆ ಅನ್ನತ್ಲೇ ಬಂದಬಿಟ್ಟ ನೋಡ್ರಿ ಸ್ಕೂಲಿಂದ, ಸ್ಕೂಲ್ ರಜಾ ಐತಿ ಅಂತೇಳಿ. ಸೊ ಇವತ್ತೂ ರಜಾ ರಜಾ ಕೊಟ್ರ. ಹಿಂಗೆ ಬೆಳಗಾವಿ ಒಳಗೆ ಕಂಟಿನ್ಯೂ ಆಗಿ ಏಕ ಮಳೆ ಸುರಿಯಾಕಂತು ಅಂತಂದ್ರೆ ಸ್ಕೂಲು ಕಾಲೇಜು ಎಲ್ಲ ರಜಾ ಕೊಟ್ಬಿಡ್ತಾರೆ. ಸೊ ತಮ್ಮಂದನ ಕಾಲೇಜ್ ರಜೆ ಐತಿ, ಅವ್ರ ಮನ್ಯಾಗ ಅದಾನ. ಹಸ್ಬೆಂಡ್ ನಂಗೆ ಕರೇನು ರಜಾ ಇರಂಗಿಲ್ಲ ಬಿಡ್ರಿ. ಸೊ ಅವರು ಡ್ಯೂಟಿ ಐತಿ, ಅವರು ಡ್ಯೂಟಿಗೆ ಹೋಗ್ಯಾರ. ಬರ್ರಿ, ಇವತ್ತಿನ ಡೇ ನಾ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ, ಹೆಂಗೆ ಹೋಗುತ್ತಾ ಏನು ಅಂತ ನೋಡೋಣ ಅಂತ.
Mummy noodles, noodles,
ಅದಕ್ಕೂ ಮೊದಲು ಇನ್ನಾರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮನ್ಯಾಗಿದ್ದ ಅಂತಂದ್ರೆ ಅಷ್ಟು ಇಷ್ಟು ಕಿತಾಪತಿ ಮಾಡಂಗಿಲ್ಲ ಫ್ರೆಂಡ್ಸ್. ನಿನ್ನೆ ಒಂದು ಕಿತಾಪತಿ ಮಾಡಿದ್ದ, ಒಂದು ಏನಿಲ್ಲ ಅಂದ್ರೆ ಎರಡು ತಾಸು ಅವ್ನ ಕೈಲಿನ ಕ್ಲೀನ್ ಮಾಡ್ಸೀನಿ. ಇಂಕ್ ಪೆನ್ನಂದು ಇಂಕೆಲ್ಲ ಚೆಲ್ಲಿ ಎಲ್ಲ ರಾಡಿ ಮಾಡಿದ್ದ ಅಲ್ಲಿ ಹಿಂದೆ ಕಿಚನ್ ಗ್ಯಾಲ್ರಾಗ ಎಲ್ಲ ಅವನ ಕೈಲಿನ ತಿಕ್ಸ್ ಎಲ್ಲ ಫುಲ್ ಕಂಪ್ಲೀಟ್ ಕ್ಲೀನ್ ಮಾಡ್ಸೀನಿ. ಅಂದ್ರೆ ಅದ್ರ ಕಷ್ಟ ಏನು ಅಂತ ತಿಳಿತೈತಿ. ನೀರೆಲ್ಲ ಹಾಕಿ ರಂಬ ರಾಡಿ ಮಾಡಿ ಅಲ್ಲಿ ಕಿಚನ್ ಗ್ಯಾಲ್ರಾಗಿದ್ದ ನೀರು ಹೋಗಿದ್ದು ಕಿ ಇಲ್ಲಿ ಒಳಗೆ ಕಿಚನಾಗೆಲ್ಲ ಬಂದಿದ್ದು.
mummy noodles,
ಫುಲ್ ಏನೇನು ಮಾಡ್ಯಾನ ರಂಬ ರಾಡಿ ಒಟ್ಟು ಅವನ ಕೈಲಿನ ಕ್ಲೀನ್ ಮಾಡಿಸಿದೆ. ಹಾಂ, ಏನು ಮಾಡಿದ್ರೆ ಏನಾಗುತ್ತಂತ ಅವಗೂ ಗೊತ್ತಾಗಲಿ ಅಂತೇಳಿ.
mummy noodles, mummy noodles,
ನೂಡಲ್ಸ್ ನೂಡಲ್ಸ್ ಅನ್ನಕತ್ತ ನೋಡ್ರಿ. ಸೊ ಇವತ್ತು ಅದ್ರ ರೀತಿನೂ ಬ್ರೇಕ್ಫಾಸ್ಟ್ ಏನು ಮಾಡಿಲ್ಲ, ಅನ್ನ ಸಾಂಬಾರು ಐತಿ, ಅದ್ರ ಮ್ಯಾಗನ ಬಿಟ್ಟೇನಿ. ಅದಕ್ಕೆ ಅಲ್ಲಿಗೇನು ಮಾಡಿದ್ರಾತು ಅಂತೇಳಿ.
mummy noodles,
ಹೆಂಗಿದ್ರು ಒಂದು ಏನೋ ಸ್ಕೂಲ್ ಏನಿಲ್ಲಲ್ಲ, ಮತ್ತು ರೊಟ್ಟಿ ಏನೂ ಮಾಡಿಲ್ಲ ಇವತ್ತು. ರೊಟ್ಟಿ ಅದಾವು ಹಸ್ಬೆಂಡ್ ಪೂರ್ತಕ ಇದ್ದು. ಆ್ಯಂಡ್ ಹಿಟ್ಟನ್ನು ಖಾಲಿ ಆಗೈತಿ ರೊಟ್ಟಿ ಮಾಡೋಕೆ. ಜೋಳ ಒಂದು ಹಸ ಮಾಡ್ಬೇಕು ಇವತ್ತು. ಸರಿ, ಈಗ ಇವತ್ತು ತಲೆಗೆ ಹೇರ್ ಆಯಿಲ್ ಒಂದು ಮಾಡ್ಕೊಳೋದೈತಿ, ಹೇರ್ ಆಯಿಲ್ ಮಾಡ್ಕೊತೀನಿ.
mummy noodles,
ಹಾಂ, Noodles ನೋಡೋಣ ಅಂತ ಮಧ್ಯಾಹ್ನ ಮ್ಯಾಗಾರ ಸಂಜೆ ಮ್ಯಾಗಾರ ಮಾಡ್ತೀನಂತ.
noodles.
ನೋಡ್ರಿ ಇಲ್ಲಿ ಏನು ಮಾಡಕ್ಕಂತ ನೋಡ್ರಿ. ಅದ್ರಾಗ ಏನೈತಿ ಕೆಲಸ ನಿಂದು? ಹಾಂ, ಪಪ್ಪಂದು ವಾಚಿಂದಿಲ್ಲ ಅದು ಬಾಕ್ಸ್. ಹಾಂ, ಅದ್ರ ಕೆಲಸ ಏನಿತ್ತು ಇಡೋದು. ಆ್ಯಂಡ್ ಕರೆಂಟ್ ಒಂದು ಹೋಗ್ಯ ನೋಡ್ರಿ, ಈಗ ಜಸ್ಟ್ ಹೋದು ಕರೆಂಟು. ಒಂದು ಇನ್ನೇನು ಆನ್ಲೈನ್ ವರ್ಕ್ ಅದು ಯೂಟ್ಯೂಬ್ ವರ್ಕ್ ಸ್ಟಾರ್ಟ್ ಮಾಡಬೇಕು, ಯೂಟ್ಯೂಬ್ ವಿಡಿಯೋನ ಅಪ್ಲೋಡ್ ಮಾ ಅಪ್ಲೋಡಿಗೆ ಹಾಕಬೇಕು ಅನ್ನೋತ್ಲೇ ಕರೆಂಟ್ ಹೋದು. ಯಾವಾಗ ಬರ್ತಾವೋ ಏನೋ. ಹೋಗಿ ಒಂದು ಹದಿನೈದು ಇಪ್ಪತ್ತು ನಿಮಿಷನ ಆಯಿತು, ಇನ್ನೂ ಆದರೂ ಬರುವಲ್ಲು. ಮಳೆ ಒಂದು ಏಕ ಹತ್ತಿರೋದ್ರಿಂದ ನೋಡ್ರಿ ಬಟ್ಟೆಗಳು ಒಣಗಿಲ್ಲ. ಸೊ ಇಲ್ಲಿ ಒಳಗೆ ಹಾಕ್ಕೊಂಡೇನಿ. ಸೊ ನೋಡ್ತಾ ಇರ್ಬೋದು, ಮೂರು ದಿನ ನಾಲ್ಕು ದಿನ ಆದರೂ ಒಣಗೋದಿಲ್ಲ ಬಟ್ಟೆಗಳು. ಸೊ ಈ ರೀತಿ ಆಗಿಬಿಟ್ರೆ ಡೈಲಿ ಸ್ನಾನ ಮಾಡಿ ಡೈಲಿ ಬಟ್ಟೆಗಳನ್ನ ಬಿಡ್ತಾ ಹೋದ್ರೆ ಎಲ್ಲಿ ಅಂತ ಒಣಹಾಕೋದು. ಸೊ ಹಾಗಾಗಿ ಒಂದಿನ ಬಿಟ್ಟು ಒಂದಿನ ಸೊ ಈ ರೀತಿಯಾಗಿ ಮಾಡ್ತೀವಿ. ಸ್ನಾನ ಮಾಡಿದ್ನು ಬಟ್ಟೆ ಹೊಳನ ರಿಟರ್ನ್ ಹಾಕ್ಕೊಂತೀವಿ. ಮಳೆಗಾಲದಾಗ ಹಿಂಗೆ ಎಲ್ಲರದು ಫಜೀತಿ. ಸೊ ನೀವೆಲ್ಲ ಹೆಂಗೆ ಮಾಡ್ತೀರಿ ಹಿಂಗೆ ಏಕ ಮಳೆ ಹತ್ತದಾಗ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಡೈಲಿ ಬಟ್ಟೆಗಳನ್ನ ತೊಳೆದ್ರೂ ಹಾಕಕ್ಕೆ ಜಾಗ ಒಂದು ಇರಂಗಿಲ್ಲ. ಹಂಗಂತೇಳಿ ಮೊನ್ನೆ ತೊಳೆದಿಲ್ಲ ಫ್ರೆಂಡ್ಸ್, ನಾನು ನಿನ್ನೆ ತೊಳೆದಕ್ಕೇನೆ. ಎರಡಾದ್ರು ಬಿಡು ಹಾಕಕ್ಕೂ ಜಾಗ ಎಲ್ಲ ತೊಳೆದ್ನೆ ಅಂದ್ರೆ ಎಲ್ಲಿ ಹಾಕ್ಲಿ ಬಿಡ ಅಂತಂದು ಮೊನ್ನೆ ತೊಳಿಲಿಲ್ಲ. ಸೊ ನಿನ್ನೆ ತೊಳೆದು ಹಾಕೇನಿ. ಇವತ್ತೂ ನೋಡ್ತೀನಿ ತೊಳೆದ ಏನು ಮಾಡೋದ ಅಂತಂದು. ಘನ ಫಜೀತಿ ಮಳೆಗಾಲದೊಳಗೆ ಅಂಕರ ಬೆಳಗಾವಿ ಒಳಗೆ ಘನ ಫಜೀತಿ. ಆ್ಯಂಡ್ ಊರಾಗನು ಕಂಟಿನ್ಯೂ ಆಗಿ ಅಲ್ಲಿ ಮಳೆ ಅಂತ ಹದಿನೈದು ದಿನದಿಂದ ಅಪ್ಪ ಫೋನ್ ಹಚ್ಚಿದ್ರು. ಇಲ್ಲೂ ಮಳಿನ ಬಿಡವಲ್ದು ಬೇ, ಕಂಟಿನ್ಯೂ ಆಗಿ ಮಳೆ ಸುರಿಯಾಕಂತೈತಿ, ಏನು ಕೆಲಸನ ಆಗವಲ್ಲು ಅಂತೇಳಿ. ಈಗ ನಾವು ತಲೆಗೆ ಹೇರ್ ಆಯಿಲ್ ಮಾಡ್ಕೊತೀನಿ. ಹೇರ್ ಆಯಿಲ್ ಮಾಡಿಕೊಂಡು ಜೋಳದ ಹಸು ಮಾಡಿದ್ರೆ ಹಸು ಮಾಡ್ತೀನಿ. ಕರೆಂಟ್ ಅಂಕರ್ ಇನ್ನೂ ಬರವಲ್ಲು. ನನ್ನ ಕೆಲಸ ಅಂಕರ್ ಬಂದು ನೋಡ್ರಿ, ಕರೆಂಟ್ ಇಲ್ಲ ಅಂತಂದ್ರೆ. ಇವನ್ನ ಸ್ಕೇಟಿಂಗ್ ತಗೊಂಡು ಆಟ ಆಡಕತ್ತ ನೋಡ್ರಿ. ನಾನು ನೋಡ್ತಾ ಇರ್ಬೋದು ಈ ಥಂಡಿಗೆ ನೋಡ್ರಿ ಕೊಬ್ಬರಿ ಎಣ್ಣೆ ಹೆಂಗೆ ಫುಲ್ ಗಟ್ಟಿ ಆಗೈತಿ. ಬೀಳನ ಹೊಲ್ದು ಬಿಸಿನೀರ್ನಾಗ ಹಾಕಿ ಇಡ್ಬೇಕು ಇದನ್ನ ಬಾಟಲ್ ಈಗ. ಮತ್ತೆ ಒಂದು ಸ್ವಲ್ಪ ಬಟ್ಲಕ್ಕೆ ಕಾಸ್ಕೊಂಡ್ರೆ ಬರ್ತೀನಿ ತಡ್ರಿ, ಇಲ್ಲ ಅಂದ್ರೆ. ಹ್ಞೂ ಫುಲ್ ಹೆತ್ತೈತಿ ನೋಡ್ರಿ, ಆಗಲೇ ಕರ್ಗಕ್ಕಂತ. ಇತ್ತು ಮಳೆಗಾಲದ ಸತ್ಯ ಕೊಬ್ಬರಿ ಎಣ್ಣೆ ಹೆತ್ತೈತಿ ನೋಡ್ರಿ. ಹಾಂ, ಇನ್ನೂ ಚಳಿಗಾಲ ಒಂದೈತಿ, ಇದು ಒಂದು ಆರು ಏಳು ತಿಂಗಳು ಅಂಕರ ಘನ ಫಜೀತಿ. ಚಳಿಗಾಲ ಬಂತಂದ್ರೆ ಥಂಡಿ, ಈಗ ಮಳೆಗಾಲದಾಗೂ ಈಗೂ ಥಂಡಿ. ಹ್ಞೂ ಇದಿಷ್ಟು ಸಾಕಾಗುತ್ತೆ, ಇನ್ನೊಂದು ಸ್ವಲ್ಪ ಹಾಕ್ಕೊಂತೀನಿ ತಡ್ರಿ, ಸಾಲಲ್ಲ.
ಮಮ್ಮಿ, ಹೆಂಗ್ ವೈಟ್ ವೈಟ್ ಆಗ್ಯದ, ಯಾರ ನೀರ್ ಅನ್ಕೊಂಡ್ ಕುಡಿದ್ರ?
ಹ್ಞೂ ಇನ್ನಂತಾರ ಇನ್ನಂತಾರ ಕುಡಿತಾರ ನೀರು ಅನ್ಕೊಂಡು. ಹಿಂಗೆ ಯಾರೋ ಒಬ್ರು
ಪಪ್ಪ ಅವತ್ತ ಈ ಎಣ್ಣೆ ಕುಡ್ದಿದ್ದ ಅಂಗಡಿ ಕಡೆ.
ಹ್ಞೂ ಕೊಬ್ಬರಿ ಎಣ್ಣೆ ಕುಡಿತಾರಂತ ಫ್ರೆಂಡ್ಸ್. ಏನೋ ಏನು ಏನೋ ಪ್ರಾಬ್ಲಮಿಗೆ ಕುಡಿತಾರ, ಮೇ ಬಿ ಮೂಲಬದ್ದಿ ಪ್ರಾಬ್ಲಮಿಗೆ ಕುಡಿತಾರ ಅಂತಂದು ಕಾಣತ್ತ.
ಐತ್ಲ ಅದ್ರಾಗ.
ಹ್ಞೂ, ಇನ್ನೂ ಒಂದು ಸ್ವಲ್ಪ ಐತಿ ಕರಗಿಸುನು. ಆ್ಯಂಡ್ ಯಾರೋ ಒಬ್ಬರು ಹಿಂಗೆ ಈಗ ಅರಿವಿನ ಕೊ ನೀರು ಅನ್ಕೊಂಡು ಕೊ ಕುಡಿದ್ರಂತಂದು ಏನು ಹೇಳಿದ್ನಲ್ಲ, ಸೊ ಹಿಂಗೆ ಯಾರೋ ಒಬ್ಬರು ಸೀಮೆ ಎಣ್ಣೆ ಬರ್ತೈತಲ್ಲ ಫ್ರೆಂಡ್ಸ್ ಮೊದಲೆಲ್ಲ, ಸೊ ಸೀಮೆ ಎಣ್ಣೆನ ನೀರು ಕುಡಿಯೋ ಬಾಟಲ್ ಒಳಗೇನ ಹಾಕಿಟ್ಟಿದ್ರಂತ, ಅವ್ರ ಪಾಪು ನೀರು ಅನ್ಕೊಂಡು ಕುಡಿದು ಬಿಟ್ಟಿತ್ತಂತ ನೋಡ್ರಿ. ಸೊ ಎಚ್ಚರಿಕೆನೇ ಇದ್ದಿದ್ದಿಲ್ಲ ಅಂತ, ಪ್ರಜ್ಞೆ ತಪ್ಪಿತ್ತಂತ. ಮತ್ತು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಒಂದು ತಿಂಗಳೇನೋ ಬೇಕಾಯ್ತಂತ, ಬಾಡಿ ಎಲ್ಲ ಫುಲ್ಲು ಬ್ಲ್ಯಾಕ್ ಆಗಿತ್ತಂತ ಹೇಳ್ತಿದ್ರು. ಇವಾಗ ಹೇಳಿಂದ ಅದು ನೆನಪಾಯ್ತು ನೋಡ್ರಿ ನನಗೆ.
ಇದನ್ನ ಏನ್ ಮಾಡ್ತಿ?
ಏನು ಮಾಡ್ಬೋದು ಈಗ ನಾನು?
ಗೊತ್ತಿಲ್ಲ.
ಗೊತ್ತಿಲ್ಲ ಗೊತ್ತಿಲ್ಲ ಏನು ಮಾಡ್ತೀನಂತ.
ಗೊತ್ತಿಲ್ಲ.
ತಲೆಗೆ ಹಚ್ಕೋತೀನೋ ಮರೆಯ ಸಾಕಂತೈತಿ. ಆ್ಯಕ್ಚುಲಿ ಯಾವುದೇ ನಾವು ಹೇರ್ ಆಯಿಲ್ನ ತಲೆಗೆ ಹಚ್ಕೊಂಡು ಹಚ್ಕೊತೀವಲ್ಲ, ಸೊ ಒಂದು ಸ್ವಲ್ಪ ಬೆಚ್ಚಗೆ ಮಾಡಿ ಬೆಚ್ಚಗೆ ಮಾಡಿ ಹಚ್ಕೋಬೇಕಂತ ನೋಡ್ರಿ.
ಕಿವ್ಯಾಗುನ ಹಾಕ್ತಾರಲ್ಲ, ಕಿವ್ಯಾಗುನ ಹಾಕ್ತಾರಲ್ಲ.
ಹಾಂ, ಕಿವ್ಯಾಗನ ಹಾಕ್ಕೊಂತಾರ.
ಹಾ,
ಈಗೆಲ್ಲಿ ಕಿವ್ಯಾಗೆಲ್ಲ ಎಣ್ಣೆನ ಹಾಕ್ಕೊಳ್ಳಲ್ಲ ಮೊದಲೆಲ್ಲ.
ಚಿನ್ನಿ ಚಿನ್ನಿ ಹಾಕೋತಿದ್ಲ.
ಹ್ಞೂ, ಸಣ್ಣ ಮಕ್ಕಳಿಗೆ ಸ್ನಾನ ಎಣ್ಣೆ ಸ್ನಾನ ಏನು ಮಾಡಿಸ್ತಾರಲ್ಲ, ಎರಿತಾರಲ್ಲ, ಸೊ ಅವಾಗ ಕಿವ್ಯಾಗ, ಕಣ್ಣಾಗ, ಮೂಗ್ನ್ಯಾಗ ಎಲ್ಲ ಹಾಕಿ, ಮೂಗ್ನ್ಯಾಗ ಹಾಕ್ತಾರಲ್ಲ ಎರಿಯುವಾಗ,
ಮೂಗ್ನಾಗ ಅದಕ್ಕ ಕಣ್ಣಾಗು.
ಹಂಗೆ ಮೂಗಿಗೆ ಒಂದು ಸ್ವಲ್ಪ ಹಿಂಗೆ ಟಚ್ ಮಾಡ್ತಾರಷ್ಟ. ಮೂಗ್ನ್ಯಾಗ ಅಂದ್ರೆ ಹಂಗೆ ಹಾಕಂಗಿಲ್ಲ, ಸ್ವಲ್ಪ ಟಚ್ ಮಾಡ್ತಾರೆ.
ಕಣ್ಣಿಗಿನ್ನು ಹಾಕ್ತ ಹಾಕ್ತಾರಂದಿಲ್ಲ, ಹೆಂಗ ಹಾಕ್ತಾರು?
ಹ್ಞೂ
ಅದಕ್ಕೂ ಟಚ್ ಅಷ್ಟ.
ಹ್ಞೂ ಅದಕ್ಕೂ ಹಿಂಗೆ ಹಿಂಗೆ ಎಣ್ಣೆಗೆ ಹಿಂಗೆ ಇಡ್ತಾರ, ಎಣ್ಣೆ ಹಿಂಗೆ ಎಡಬಟ್ಟಿಟ್ಟು ಹಿಂಗೆ ಇಟ್ಬಿಡ್ತಾರೆ ಅಷ್ಟ.
ಬಾಯಾಗುನು ಇಡ್ತಾರು.
ಬಾಯಾಗಿಲ್ಲ, ಕಣ್ಣಾಗ ಈ ಮೂಗ್ನ್ಯಾಗ ಅಷ್ಟ, ತಲೆಗೆ ಮತ್ತು ಕಿವಿಗೆ.
ಮತ್ ಕಿವಿಗೆ.
ಎಸ್, ಈಗ ಹೇರ್ ಆಯಿಲ್ ಮಾಡ್ಕೊಂಡಿದ್ದಾಯ್ತು ನೋಡ್ರಿ. ಈಗ ಆ್ಯಪಲ್ ಕಟ್ ಮಾಡಿಕೊಂಡು ಆ್ಯಪಲ್ ತಿನ್ನಕತ್ತೀನಿ. ಅರುಣ್ಗೂ ಕಟ್ ಮಾಡಿಕೊಟ್ಟಿನಿ, ಅವನು ತಿನ್ನಕತ್ತಾನ. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಜೋಳಾಸ್ ಮಾಡಕ್ಕೆ ಕುಂತೆ. ಒಂದು ಹತ್ತು ಸೇರು ಜೋಳಾಸ್ ಮಾಡ್ಬೇಕು ನೋಡ್ರಿ. ಹಾಂ, ತಣ್ಣಗ ಥಂಡಿ ಒಂದು ಬರಾಕಂತೈತಿ. ಇಲ್ಲಿ ಬಾಗ್ಲ ಒಂದು ಓಪನ್ ಮಾಡೀನಿ. ಬಾಗ್ಲ ಹಾಕಿದ್ರ ಕತ್ಲಾಗತ್ತ. ಬಾಲ್ಕನಿ ಒಳಗೆ ಹಚ್ ಮಾಡ್ತಿದ್ವಿ ಆ್ಯಕ್ಚುಲಿ.
ನಾನು ಓಪನ್ ಮಾಡೇನಿ. ಮತ್ತ
ಭಾಳ ತೆಗಿಬಿಡ, ಥಂಡೈತಿ. ನೆಲನೂ ಜುನು ಜುನು ಅನ್ನಕತ್ತಾವ. ನೆಲ ಕಾಲು ಇಡಕ್ಕಾಗವಲ್ದು, ಕುಂದ್ರಕ್ಕಾಗವಲ್ದು. ಜುನು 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 ಎಲ್ಲ ಟೈಲ್ಸ್.
ನಂಗ್ ಕುಂದ್ರಾಕ ಆಗತೈತಿ, ಕುಂದ್ರಾಕ ಆಗತೈತಿ.
ಈ ಸೈಡ್ ಬಾ ನೀನು, ಕುಂದಿರ್ತಿ ಬಿಡಪ್ಪ. ನಿನ್ ಥಂಡಿ ಅನ್ನೋದಿಲ್ಲ, ನಿನ್ಗೆ ಮಳಿ ಅನ್ನೋದಿಲ್ಲ, ಏನಿಲ್ಲ ನಿನಗೆ. ಹಾ, ನಮ್ಗ ಇನ್ನು ನಿನ್ಕಿಂತ ನಮ್ಗ ಥಂಡಿ ಹತ್ತೈತ, ನಿನಗೇನು ಹತ್ತಂಗಿಲ್ಲ.
ಅರ್ಬಿದ ಹಾಲಿ.
ಹ್ಞೂ, ಅರ್ಬಿದ ಅದು ಸ್ವಲ್ಪ ಹರ್ದೈತಿ. ಆಚೆ ಕಡೆ ಕುಂದ್ರ ನೀನು.
ಇಲ್ಲಿ ಬಾರೋ, ಈ ಸೈಡ್ ಮುಂದ್ ಬರ್ತೀಯಲ್ಲ. ನಮ್ಮ ಅರ್ವಿ ನೋಡ್ರಿ ಈಗ ನನಗ ಜೋಳ ಹಸ್ ಮಾಡಿ ಕೊಡ್ತಾನೆ. ಈ ಚೀಲದ ಮಕ್ಳು ಕುಂದ್ರು. ಹ್ಞೂ, ಹಂಗ ತಂದ್ಯಾಗ ಜೋಳ ಹಸ್ ಮಾಡಿ ಕೊಡ್ತಾನೆ ನಮ್ಮ ಅರ್ವಿನ್ ಈಗ. ಹ್ಞೂ, ಜೋಳ ಚೀಲ ಒಂದ್ ಇಲ್ಲಿ ತೂತು ಬಿದ್ದೈತೆ ನೋಡ್ರಿ ಇಲ್ಲಿ. ಗಪ್ಪಣ ಇದ್ರಾಗನು ಒಂದ್ರಾಗ ಎರಡ್ ರಗದ ಮಾಡ್ಬೇಕು ನೋಡಿ ಇದ್ರಾಗನು. ಬರೀ ಯಾವಾಗ್ಲೂ ಅಷ್ಟ ಫ್ರೆಂಡ್ಸ್, ಏನಾರ ಒಂದ್ ಹೇಳಿದ್ರೆ ಒಂದ್ರಾಗ ಎರಡ್ ಮಾಡಿ ಇಟ್ಟಿರ್ತಾನ. ಹಾ, ಒಂದ್ ಕೆಲ್ಸ ಹೋಗಿ ಎರಡ್ ಕೆಲಸ ಮಾಡಿರ್ತಾನ.
ಎಲ್ಲ.
ಬಾಲ್ಕನಿ ಫುಲ್ಲು ಥಂಡಿ ಆಗೈತಿ ಫ್ರೆಂಡ್ಸ್, ದೊಡ್ಡ ಕೋದ್ ಬಿಟ್ಟೈತಿ. ಅಲ್ಲಿ ಅಂಕರ್ ಕುಂತು ಹಸ್ ಮಾಡುವಂಗನ ಇಲ್ಲ.
ಹಾಸ್ಕೊಂಡ್ ಹಸ ಮಾಡ್ಬೋದು.
ಹ್ಮ್, ಹಾಸ್ಕೊಂಡ್ ಹಸ ಮಾಡೋನು ಅಂದ್ರ ಅವ ಅವೆಲ್ಲ ತೊಯ್ದು ಹೋಗ್ಬೇಕು ನೋಡು.
ಚಾಪಿ. ಕಟ್ಗಿದ ಅದಾವಲ್ಲ, ಕಟ್ಗಿದು ಅದು ತೊಯ್ಯಂಗಿಲ್ಲ.
ಹ್ಮ್ ನಮ್ಮ ಅರ್ವಿನೂ ಅಡ್ಡಾಡಿ ಎಲ್ಲ ರಾಡಿ ಮಾಡಿ ಬಂದಿರ್ತಾನ್ರಿ. ಅದು ಮೊದ್ಲ ಮಳಿಯಾಗಿ ತೊಯ್ದಿರ್ತೈತಿ ಬಾಲ್ಕನಿ, ಒಳ ಮಳ ಹೋಗೋದು, ಅಲ್ಲಿ ಅಡ್ಡಾಡೋದು ಬರೋದು.
ಅದ.
ಹಾ ಹ್ಮ್ ತಿನ್ನಾಕ
ತಿನ್ನಾಕ ಬರ್ತೈತಿ.
ಹ್ಮ್ ಬರ್ ನಾ ತಿನ್ನಾಕನು ಬರಂಗಿಲ್ಲ ಅಂತಂದು ಹೇಳ್ತೀನಿ ಅಂತಂದ್ ಮಾಡಿದ್ದೆ.
ತಿನ್ನಾಕ ಸತ್ಯಕ್ಕೆ ಎಲ್ಲಾರ್ಗೂ ಬರ್ತೈತಿ.
ಎಲ್ಲರಿಗೂ ಬರ್ತೈತಿ, ಎಲ್ಲರಿಗೂ ಬಂದು ನಿನಗ್ ಬರಂಗಿಲ್ಲ ಅಂತಂದ್ ಮಾಡಿದ್ದೆ ನೋಡರ್ವಿ ನಾನು.
ಹಿಂಗ್ ಮಿಕ್ಸ್ ಮಾಡ್ಬೇಕು ಎಲ್ಲ.
ಹ್ಮ್ ನೋಡ್ರಿ ಫ್ರೆಂಡ್ಸ್, ಬೆಳಗ್ಗೆಯಿಂದ ಹಿಂಗ ಏಕ ಸುರ್ಯಾಕಂತೈತಿ ಮಳಿ. ಸೊ ನೋಡ್ತಾ ಇರ್ಬೋದು, ಹಿಂಗತೆ ಏಕ ಮಳೆ ಆದ್ರ ಏನ್ ಮಾಡ್ಬೇಕು ನೋಡ್ರಿ. ಹಾ, ಮಕ್ಳು ಸ್ಕೂಲಿಗೆ ಹೋಗೋರು, ಆಫೀಸಿಗೆ, ಡ್ಯೂಟಿಗೆ, ಕೆಲ್ಸಕ್ಕೆ ಹೋಗೋರಿಗೆ ಎಷ್ಟೆಲ್ಲ ಪ್ರಾಬ್ಲಮ್. ಹಾ, ಹಿಂಗತೆ ಏಕ ಮಳಿ ಹತ್ತು ಅಂತಂದ್ರ ಮಳಿ ಹತ್ತೈತಿ ಅಂತೇಳಿ ಮನ್ಯಾಗ ಕುಂತ್ರ ಕೆಲಸ ಆಗಂಗಿಲ್ಲ. ಪಾಪ ಹಿಂಗ್ ಮಳೆಯಾಗನ ಹೋಗ್ಬೇಕು ಕೆಲ್ಸಕ್ಕೆ ಹೋಗೋರು. ನಮಗ ಮನ್ಯಾಗ ಕುತ್ಕೊಂಡ ಎಷ್ಟು ಒಂಥರ ಥಂಡಿ ಹಿಡ್ದಂಗ ಆಕಂತೈತಿ ನೋಡ್ರಿ. ನೋಡ್ರಿ ಬೆಳಗಾವಿ ಒಳಗೆ ಮಳಿ ಯಾವ ಬತ್ತ ಯಾವ ರೀತಿ ಆಗೈತಿ ಅಂತೇಳಿ. ಸೊ ನಿಮ್ಮ ಕಡೆನೂ ಹಿಂಗ ಐತೆ ಏನ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಊರಾಗ ಊರಾಗಿದ್ದ ಅವ್ವ ಮತ್ತು ಅಪ್ಪನೂ ಫೋನ್ ಮಾಡಿದ್ರು, ಅಲ್ಲಿಯೂ ಹಿಂಗ ಐತಿ, ಹದಿನೈದು ದಿನ ಆತವ ಯವ್ವ ಮಳಿನ ಬಿಡವಲ್ದು, ಇಲ್ಲಿ ಏಕ ಐತೆ ಅಂತಂದು. ಆದ್ರ ಹಿಂಗತೇನ್ ಇರಂಗಿಲ್ಲ ಬಿಡ್ರಿ. ಬೆಳಗಾವಿ ಒಳಗೆ ಏನು ಏಕ ಸುರ್ದಿದ್ದ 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 ಸುರ್ದಿದ್ದ. ಸೊ ಈ ರೀತಿ ಏಕ ಅಂತೂ ಕಂಟಿನ್ಯೂ ಇರಂಗಿಲ್ಲ, ಬಿಟ್ಟು ಬಿಟ್ಟು ಬರ್ತಿರ್ತೈತಿ ನಮ್ಮ ಊರ್ ಕಡೆ. ಇಲ್ಲೇ ನೋಡ್ರಿ ಮಳಿ. ಹಾ ಹಾ ಎಸ್ ಫ್ರೆಂಡ್ಸ್, ಈಗ ಮನೆ ಕೆಲಸ ಎಲ್ಲ ಮುಗೀತು. ಜೋಳ ಎಲ್ಲ ಹಸ್ ಮಾಡಿಟ್ಟೇನಿ. ಇನ್ನು ಹಸ್ಬೆಂಡ್ ಡ್ಯೂಟಿಯಿಂದ ಬಂದಿಂದ ಅವ್ರು ಹಾಕ್ಸ್ಕೊಂಬರ್ತಾರೆ ಜೋಳದ ಹಿಟ್ಟು. ಫುಲ್ ಎಲ್ಲ ಮಳೆ ಆಗ್ತಾ ಇರೋದ್ರಿಂದ ಎಲ್ಲ ಇದೆಲ್ಲ ಫುಲ್ ಕತ್ಲು ಕತ್ಲು ನೋಡ್ರಿ. ಬಾಲ್ಕನಿ ಚಾವಿ ಅರಿವಿನ ಎಲ್ಲಿಟ್ಟು ನಾನು ಸಿಗನವಲ್ದ. ಆ ಬಾಗ್ಲ ತೆಗೆದು ವಿಡಿಯೋ ಶೂಟ್ ಮಾಡಬೇಕು ಅಂತಂದ್ರೆ. ಆ್ಯಂಡ್ ಇಲ್ಲಿ ವಿಂಡೋ ಇರೋದ್ರಿಂದ ಬೆಳಕು ಇಲ್ಲಿ ಚೆನ್ನಾಗಿ ಬರಕತ್ತೈತೆ, ಅದಕ್ಕೆ ಇಲ್ಲಿ ರೂಮ್ನಾಗ ನಿಂತು ಈಗ ವಿಡಿಯೋ ಶೂಟ್ ಮಾಡಕ್ಕಂತೀನಿ. ಸೊ ಒಬ್ಬರು ವೀವರು ಪ್ರೀವಿಯಸ್ ವ್ಲಾಗ್ ಒಳಗೆ ಯಾವ ವಿಡಿಯೋ ಅನ್ನೋದು ಅಷ್ಟಾಗಿ ನೆನಪಿಲ್ಲ. ಸೊ ಈ ಡ್ರೆಸ್ನ ನಾನು ವೇರ್ ಮಾಡಿದ್ದೆ ಆ ವಿಡಿಯೋ ಒಳಗೆ, ವ್ಲಾಗ್ ಮಾಡಿದ್ದಿಲ್ಲ, ವಿಡಿಯೋ ಮಾಡಿದ್ದೆ. ಸೊ ಆ ವಿಡಿಯೋ ಒಳಗೆ ಈ ಡ್ರೆಸ್ನ ವೇರ್ ಮಾಡಿದ್ದೆ ನಾನು. ಈ ಡ್ರೆಸ್ ಲಿಂಕ್ ಕೊಡಿ ಅಕ್ಕ ಅಂತೇಳಿ ಕೇಳಿದ್ರು. ಈ ಡ್ರೆಸ್ನ ನಾನು ಮೀಶೋ ಒಳಗೆ ತೊಗೊಂಡಿದ್ದು. ಸೊ ತುಂಬ ತುಂಬ ಚೆನ್ನಾಗೈತಿ ಫ್ರೆಂಡ್ಸ. ಆ್ಯಕ್ಚುಲಿ ಈ ಥರ ಸೇಮ್ ಇದೇ ಥರದ ಡ್ರೆಸ್ ತಂಗಿ ತಗೊಂಡಿದ್ಲು ಫಸ್ಟು ಮೆಟರ್ನಿಟಿ ಶೂಟ್ ಮಾಡೋವಾಗ. ಒಂದು ವರ್ಷದಿಂದ ಚಿನ್ನಣ್ಣ ಪ್ರೆಗ್ನೆಂಟ್ ಇದ್ದಾಗ ಆ ತಂಗಿಗೆ ಮಾಮ್ ಟು ಬಿ ಫಂಕ್ಷನ್ ಮಾಡಿರೋ ಟೈಮ್ನಾಗ ಸೊ ಈ ಡ್ರ ಇದೇ ರೀತಿ ಸೇಮ್ ಡ್ರೆಸ್ನ ತೊಗೊಂಡಿದ್ಲು. ಸೊ ನನಗೂ ಅವಾಗ ಇಷ್ಟ ಆಗಿ ನಾನೊಂದು ತರಿಸಿದ್ರಾಯ್ತು ಅಂಥೇಳಿ ಅವಾಗ ತರಿಸ್ದೆ ನೋಡ್ರಿ. ತುಂಬ ತುಂಬ ಚೆನ್ನಾಗೈತಿ. ಸೊ ಡಬಲ್ ಕಲರ್ ಬರ್ತೈತಿ, ಇಲ್ಲಿ ಕೆಳಗೆ ವೈಲೆಟ್ ಕಲರು ಆ್ಯಂಡ್ ಇಲ್ಲಿ ಮೆರೂನ್ ಕಲರ್ ಬರ್ತೈತಿ ನೋಡ್ರಿ. ಇಲ್ಲಿ ಎಂಬ್ರಾಯ್ಡರಿ ವರ್ಕ್ ಬಂದೈತೆ ಅಂತಂದು ಹೇಳ್ಬೋದು. ವಿ ನೆಕ್ ಬರ್ತೈತಿ ಬ್ಯಾಕ್ ಸೈಡು ಮತ್ತು ಫ್ರಂಟ್ ಎರಡು ವಿ ನೆಕ್ ಬರ್ತೈತಿ. ಬಟ್ ತಂಗಿ ಅಂತ ತೊಗೊಂಡಾರಲ್ಲ, ಆಕೆಗೆ ಬ್ಯಾಕ್ ಸೈಡು ರೌಂಡ್ ನೆಕ್ ಬಂದೈತಿ, ನನಗೆ ಎರಡು ಸೈಡ್ ವಿ ನೆಕ್ ಬಂದೈತಿ ನೋಡ್ರಿ. ಸೊ ತಂಗಿ ತೊಗೊಂಡಿರೋ ಡ್ರೆಸ್ ಒಳಗೆ ಮತ್ತು ನಾನು ತೊಗೊಂಡಿರೋ ಡ್ರೆಸ್ ಒಳಗೆ ಡಿಫ್ರೆನ್ಸ್ ಅಂತಂದ್ರೆ ಇದು ಒಂದ. And back side thread tag ಬರ್ತೈತಿ, ನೋಡ್ತಾ ಇರ್ಬೋದು. ಎಲ್ಬೋ ಸ್ಲೀವ್ ಬರ್ತೈತಿ. ಆ್ಯಂಡ್ ಜಾರ್ಜೆಟ್ ಫ್ಯಾಬ್ರಿಕ್ ಇದು ತುಂಬ ಚೆನ್ನಾಗೈತೆ. ನನಗಂತೂ ಪರ್ಸ್ನಲ್ ಲೈಕ್ ಆಯಿತು, ತುಂಬ ಚೆನ್ನಾಗೈತಿ ನೋಡ್ರಿ. ಸೊ ಇದ್ರದ್ದು ಲಿಂಕ್ ಕೊಡಿ ಅಕ್ಕ ಅಂತೇಳಿ ಕೇಳಿದ್ರು. ಸೊ ಹಾಗಾಗಿ ಈ ಡ್ರೆಸ್ನ ಇನ್ನೊಮ್ಮೆ ವಿಡಿಯೋ ಒಳಗೆ ತೋರಿಸಿ ಈ ಡ್ರೆಸ್ ಲಿಂಕ್ ಕೊಟ್ರಾಯ್ತು ಅಂತೇಳಿ ತೋರ್ಸಕ್ಕಂತೀನಿ. ಸಖತ್ತಾಗೈತಿ ಡ್ರೆಸ್ ಅಂತ. ಸೊ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ನಾನು ಲಿಂಕ್ನ ಕೊಟ್ಟಿರ್ತೀನಿ, ಚೆಕ್ ಮಾಡಿರಿ. ಇಷ್ಟ ಆದರೂ ನೀವು ಬೈ ಮಾಡ್ಬೋದು, ಆ ಲಿಂಕ್ ಮ್ಯಾಗ ಕ್ಲಿಕ್ ಮಾಡಿ. ಪಾರ್ಟಿ ವೇರು, ಫಂಕ್ಷನು, ಫೆಸ್ಟಿವಲು, ಸಿಂಪಲಾಗಿ ಹಿಂಗೆಲ್ಲರೂ ಹೊರಗೆ ಹೋಗ್ತೀವಿ ಅಂತಂದ್ರೆ ಚೆನ್ನಾಗೈತೆ. ಆ್ಯಂಡ್ ಮೆಟರ್ನಿಟಿ ಶೂಟ್ಗೂ ಇನ್ನೂ ಚೆನ್ನಾಗಿರುತ್ತೆ ಅಂತಂದು ಹೇಳ್ಬೋದು ಇದು. And pre wedding shoot so ಈ ರೀತಿ ಎಲ್ಲ ಮಾಡ್ತಾರಲ್ಲ, ಅವಾಗೂ ತುಂಬ ಚೆನ್ನಾಗಿರುತ್ತೆ ಇದು ನೋಡ್ರಿ, ಈ ರೀತಿಯಾಗೈತಿ. ಆ್ಯಂಡ್ ನಾನು ಮತ್ತು ಅನ್ವಿತಾ ಇಬ್ಬರು ಇದೇ ರೀತಿ ಸೇಮ್ ಎರಡು ಡ್ರೆಸ್ನ ವೇರ್ ಮಾಡಿ ರೀಲ್ಸನ್ನು ಮಾಡೀವಿ. ರೆಗ್ಯುಲರ್ ವಿಡಿಯೋಸ್ ನೋಡಿರೋರು ಗೊತ್ತಿರ್ಬೋದು, ನೋಡಿರ್ಬೋದು ಅಂತ ಅನ್ಕೊತೀನಿ. ಅಂದ್ರೆ ತಂಗಿ ಅದು ಫುಲ್ ಲಾಂಗ್ ಆಗುತ್ತಾ ಅಂಥೇಳಿ ಆಕಿ ಆಫ್ ಕಟ್ ಮಾಡ್ಕೊಂಡಿದ್ಲು, ಅದನ್ನು ಅನ್ವಿತಾ ಕೊಟ್ಲು. ಸೊ ಹಾಗಾಗಿ ನಾನು ಮತ್ತು ಅನ್ವಿತಾ ಇಬ್ಬರು ಹಾಕ್ಕೊಂಡಿದ್ವಿ. ವಿಡಿಯೋ ಮಾಡ್ತಾ ಮಾಡ್ತಾ ಕತ್ಲ ಆಗ್ಬಿಡುತ್ತೆ. ಹಾಂ, ಇಲ್ಲಿ ಬೆಳಕು ಬರಕಂತಂತ ಇಲ್ಲಿ ಬಂದು ಶೂಟ್ ಮಾಡಿದ್ರೆ ಇಲ್ಲಿ ಹಂಗಾತ್ ನೋಡ್ರಿ. ಸೊ ಈಗ ನೋಡ್ತಾ ಇರ್ಬೋದು ಲೈಟಿನ ಬೆಳಕಿಗೆ ಹೆಂಗೆ ಕಾಣಕಂದೈತೆ ನೋಡ್ರಿ ಡ್ರೆಸ್, ಫುಲ್ಲು ಕಾಫಿ.
ಕಾಫಿ ಕಲರ್ ಕಾಣಕಂತೈತಿ. ಅನ್ವಿತ್ ಅಂದ್ರೆ ಸ್ವಲ್ಪ ಲೈಟ್ ಮೆರೂನ್ ಬರ್ತೈತಿ, ನಾನು ಸ್ವಲ್ಪ dark maroon, dark purple, so ಈ ರೀತಿ ಬರ್ತೈತಿ. ಆ್ಯಂಡ್ ಇಲ್ಲಿ ಕೆಳಗೆ ಫ್ರಿಲ್ ಏನೈತಲ್ಲ ಫ್ರೆಂಡ್ಸ್, ಇಲ್ಲಿ ಫ್ರಿಲ್ ಭಾಗ ಮಾತ್ರ ಕಾಫಿ ಕಲರ್ ಬರ್ತೈತಿ. ಇಲ್ಲಿ ಕೆಳಗೆ ವೈಲೆಟ್ ಕಲರ್, ಲೈಟ್ ಪರ್ಪಲ್ ಬರ್ತೈತಿ. ಸೊ ಡ್ರೆಸ್ ಅಂತೂ ಮಸ್ತಾಗೈತಿ, ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟ್ ಆಗೈತಿ ಅಂತೇಳಿ ಫ್ಯಾಬ್ರಿಕ್. ಸೊ ನೋಡ್ರಿ ಚೆನ್ನಾಗೈತಿ ನೋಡ್ರಿ. ಆ್ಯಂಡ್ ಇಲ್ಲಿ ಕೆಳಗೆ ಪಟ್ಟಿ ಕೊಟ್ಟಾರ, ನೋಡ್ತಾ ಇರ್ಬೋದು ಈ ರೀತಿ ಪಟ್ಟಿ ಐತಿ, ಚೆನ್ನಾಗೈತಿ ಫ್ರೆಂಡ್ಸು. ವೇರ್ ಮಾಡಿದಾಗ ಮಾತ್ರ ಸಖತ್ತಾಗಿ ಗ್ರ್ಯಾಂಡಾಗಿ ಎಲಿಗೆಂಟಾಗಿ ಕಾಣಿಸ್ತೀವಿ ಅಂತಂದು ಹೇಳ್ಬೋದು. ಸೊ ಈ ಡ್ರೆಸ್ ಇಷ್ಟ ಆದವರು ಇದ್ರದ್ದು ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡಿರಿ. ಚೆಕ್ ಮಾಡಿ ಇಷ್ಟ ಆದರೂ ಬೈ ಮಾಡ್ಕೋಬೋದು. ನೋಡ್ರಿ ಇಲ್ಲೇ ಅರ್ವಿನು ಥಂಡಿಗೆ ಮಲ್ಕೊಂಬಿಟ್ಟನ, ಅಲ್ಲೇ ಆಟ ಆಡಿ ಆಟ ಆಡಿ ಟಿ ವಿ ನೋಡ್ಕೊಂತ ಸೋಫಾದ ಮ್ಯಾಗ ಮಕ್ಕೊಂಡನ, ಅಲ್ಲೇ ನಿದ್ದೆ ಮಾಡಿಬಿಟ್ಟನ. ಗುಡಿಗೆ ಗಲ್ಟ್ಕೊಂಡ್ ಮಕ್ಕೊಂಡಿದ್ದ ಥಂಡಿಗೆ, ನಾನು ಮತ್ತು ಹೊಚ್ಚಿದೆ. ಆ್ಯಂಡ್ ಜೋಳನೂ ಹೊಸ ಮಾಡೈತಿ ಜೋಳ. ಸೊ ಈಗ ಹಸ್ಬೆಂಡ್ ಡ್ಯೂಟಿಯಿಂದ ಬರೋಣ, ಕಳಿಸ್ತೀನಿ ಗಿರ್ನಿಗೆ ಹಿಟ್ಟು ಹಾಕ್ಸ್ಕೊಂಬರಕ್ಕೆ. ಎಸ್, ಈಗ ನೋಡ್ರಿ ನೈಟ್ ಅಡುಗೆ ಸ್ಟಾರ್ಟ್ ಮಾಡೀನಿ. ಈಗ ಸಾಂಬಾರು ಮಾಡಕ್ಕಂತೇಳಿ ಕುಕ್ಕರ್ಗೆ ಚೆನ್ನಾಗಿ ಬೇಳೆ ಮತ್ತು ಹೆಸರು ಬೇಳೆ ಎರಡು ಹಾಕಿ ಕುದಿಯೋಕೆ ಇಟ್ಟೇನಿ. ಆ್ಯಂಡ್ ಇಲ್ಲಿ ಮುದ್ದೆ ಮಾಡಕ್ಕೆ ನೋಡ್ರಿ ಮೊಗಣ ನೀರು ಹಾಕಿ ಇಟ್ಟೇನಿ. ಎಷ್ಟು ದಿನ ಆತು ಒಟ್ಟ ಮುದ್ದೆನ ಮಾಡಿಲ್ಲ ಅಂತಂದು ಹೇಳ್ಬೋದು. ಹಿಟ್ಟು ಸಾನ್ಸ್ಕೊತೀನಿ. ಆ್ಯಂಡ್ ನೋಡ್ರಿ ಇಲ್ಲಿ ಈವ್ನಿಂಗ್ ಸ್ನ್ಯಾಕ್ಸ್ ಅಂತೇಳಿ ಚುಮ್ಮರಿ ಮಾಡಿದ್ದೆ. ಸೊ ಅರವಿಂದ್ ತಿನ್ನಲಿ ಅಂಥೇಳಿ ಇಷ್ಟು ಉಳಿಸಿದೆ ನೋಡ್ರಿ. ಅವ ಮಲ್ಕೊಂಡ ಬಿಟ್ಟಿದ್ದ. ರಾಗಿ ಹಿಟ್ಟು ಸಾನ್ಸ್ಕೊಂಡೆ ಈಗ. ಇಲ್ಲಿ ನೀರನ್ನ ಈಗ ಪಳ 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 ಕುದಿಯಾಕತ್ತಾವ. ಬರ್ರಿ ಈಗ ಮುದ್ದೆ ತಿರುನು. ಸೊ ಹಸ್ಬೆಂಡ್ ಡ್ಯೂಟಿಯಿಂದ ಬಂದು ಹೊರಗೆ ಹೋಗ್ಯಾರ. ಬರೋಣ ಇಲ್ಲಿ ಮನ್ಯಾಗ ನಿಂತಿಲ್ಲ ನೋಡ್ರಿ ಫ್ರೆಂಡ್ಸ್, ಹೊರಗೆ ಓಟ ಮಾರ್ಕೆಟ್ ಕಡೆ ಕೆಲಸ ಐತೆ ಅಂತಂದು ಹೋಗ್ಯಾರ. ಸೊ ಅವ್ರು ಇದ್ದಿದ್ರು ಅವ್ರು ನನಗೆ ಮುದ್ದೆ ತಿರುವಕ್ಕೆ ಹೆಲ್ಪ್ ಮಾಡ್ತಿದ್ರು.